ನಮಸ್ಕಾರ. ಜೀವನ ಪರ್ಯಂತ ಕಷ್ಟಗಳಿದ್ರು, ಜೀವನ ಪರ್ಯಂತ ನೋವುಗಳಿದ್ರು, ಜೀವನ ಪರ್ಯಂತ ದುಃಖಗಳಿದ್ರು, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬಂದರು, ನೋವುಗಳು ಬಂದರು, ಹಣಕಾಸಿನ ಸಮಸ್ಯೆ ಬಂದರು, ಎಷ್ಟೇ ಸಂಬಂಧಿಕರಿಂದ ನೋವುಗಳು ಬಂದರು, ಕುಟುಂಬದವರಿಂದ ನೋವುಗಳು ಬಂದರು, ಗಂಡನಿಂದ ನೋವು ಬಂದರು, ಹೆಂಡತಿಯಿಂದ ನೋವುಗಳು ಬಂದರು, ಮಕ್ಕಳಿಂದ ನೋವುಗಳಾದರು, ಅಣ್ಣ ತಮ್ಮ ಅಕ್ಕ ತಂಗಿಯಿಂದ ನೋವುಗಳಾದರು, ನಾದಿನಿಯಿಂದ, ಬೀಗರಿಂದ, ಷಡಕರಿಂದ, ಸಂಬಂಧಿಕರಿಂದ, ಹೊರಗಡೆ ಫ್ರೆಂಡ್ಸುಗಳಿಂದ, ಎಷ್ಟೇ ನೋವುಗಳಿದ್ರು, ಎಷ್ಟೇ ಜೀವನದಲ್ಲಿ ತುಂಬ ಕಷ್ಟಗಳಿದ್ರು ಸಂತೋಷವಾಗಿ ಬಾಳುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು ಗೊತ್ತಾ? ಈಗ ಖಂಡಿತವಾಗ್ಲೂ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವರಿಗೆ ತುಂಬ ನೋವು ಪಟ್ಟಿರ್ತಾರೆ. ಪ್ರೀತಿಸ್ಬಿಟ್ಟು ಸಂಗಾತಿಯಿಂದ ನೋವುಗಳಿರುತ್ತೆ. ಪ್ರೀತಿ ಮಾಡಿ ಸಂಗಾತಿಯಿಂದ, ಪ್ರೀತಿಸಿರ ಹುಡುಗಿಯಿಂದ, ಪ್ರೀತಿಸಿರ ಹುಡುಗನಿಂದ ನೋವುಗಳು ಬಂದಿರುತ್ತೆ. ದೂರ ದೂರ ಆಗಿರ್ತಾರೆ, ಸಪರೇಷನ್ಸ್ ಆಗಿರ್ತಾರೆ. ಮದುವೆ ಆದಮೇಲೂ ಗಲಾಟೆ, ಜಗಳಗಳು, ಘರ್ಷಣೆಗಳು, ಸಮಸ್ಯೆಗಳು ಇದ್ದರೂ, ನೋವುಗಳಿದ್ದರೂ ಇರೋದ್ರಲ್ಲೇ ನಾನು ಸಂತೋಷವಾಗಿದ್ದೀನಿ, ನಾನು ಬಾಳ್ತಿದ್ದೀನಿ ಅಂತ ಹೇಳುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ, ಎಸ್, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಧನುರ್ ರಾಶಿ ಉತ್ತರಾಷಾಢ ನಕ್ಷತ್ರ, ಅದು ಬಿಟ್ಟರೆ ಮೇಷರಾಶಿ ಭರಣಿ ನಕ್ಷತ್ರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ತುಂಬ ನೋವುಗಳು, ತುಂಬ ಸಂಕಟಗಳು, ತುಂಬ ದುಃಖಗಳು ಕುಟುಂಬದವರಿಂದ, ಫ್ಯಾಮಿಲಿ ಕಡೆಯಿಂದ ಒಂದಲ್ಲ ಎರಡಲ್ಲ, ಎಷ್ಟು ಏಳಿಗೆ ಅಭಿವೃದ್ಧಿ ಆಗಬೇಕು, ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಆದರೂ ಎಲ್ಲೋ ಅಡ್ಡಿ ಆತಂಕಗಳು, ನೋವುಗಳು, ದುಃಖಗಳು, ಒಂದ್ರ ಮೇಲೆ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಆ ಎಲ್ಲ ಸಮಸ್ಯೆಗಳು, ಕಷ್ಟಗಳು, ದುಃಖಗಳ, ನೋವುಗಳನ್ನ ಎಲ್ಲ ಉಂಡುಕೊಂಡು ನಾನು ಸುಖವಾಗಿದ್ದೀನಿ ಅಂತ ತೋರಿಸುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ಖಂಡಿತವಾಗ್ಲೂ ಇವರೇ ಆಗಿರ್ತಾರೆ. ಖಂಡಿತವಾಗ್ಲೂ ವಿಡಿಯೋ ನೋಡ್ತಿದ್ದವರು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಈ ರಾಶಿ ನಕ್ಷತ್ರದವರು ಕುಟುಂಬಕ್ಕೋಸ್ಕರ ಹೋರಾಟ ಮಾಡಿರ್ತೀರ, ಮಕ್ಕಳಿಗೋಸ್ಕರ ಹೋರಾಟ ಮಾಡಿರ್ತೀರ, ತಂದೆ ತಾಯಿಗೋಸ್ಕರ ಹೋರಾಟ ಮಾಡಿರ್ತೀರ. ಪ್ರೀತಿಸಿ ಗಂಡ ಕೈ ಕೊಟ್ಬಿಟ್ಟಿರ್ತಾನೆ, ಇಲ್ಲ ಹೆಂಡತಿ ಕೈ ಕೊಟ್ಬಿಟ್ಟಿರ್ತಾಳೆ, ಲವ್ ಮಾಡಿ ದೂರ ದೂರ ಆಗ್ಬಿಟ್ಟಿರ್ತೀರ, ತುಂಬ ವಿರಹಗಳು ನೋವುಗಳು ಪಟ್ಟಿರ್ತೀರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ 100ಕ್ಕೆ 40ರಿಂದ 50% ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಹಾಗೇ ಆಗಿರುತ್ತೆ. ಜೀವನ ಹೋರಾಟ ಮಾಡೇ ಮಾಡ್ತಿರ್ತೀರ, ಆದರೂ ಇರೋದ್ರಲ್ಲೇ ಸುಖವಾಗಿ ದೇವರು ನಮಗೇನು ಕೊಡ್ತಾನೋ ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಏಕೈಕ ರಾಶಿ ನಕ್ಷತ್ರದವರಂದರೂ ತಪ್ಪೇನಿಲ್ಲ. ತುಂಬ ಪ್ರಾಂಪ್ಟು, ತುಂಬ ಸಿನ್ಸಿಯರು, ಮಾತುಗಳು ಕಠೋರ ಅಷ್ಟೇ ಇರವು, ಮನಸ್ಸು ಮಾತ್ರ ಮೃದು, ಬೆಣ್ಣೆ ಬೆಣ್ಣೆ. ಮಾತಿನಲ್ಲಿ ರಫ್ ಇರ್ತಾರೆ, ಖಡಕ್ಕಾಗಿ ಇರ್ತಾರೆ, ಬಟ್ ಮನಸ್ಸು ಮಾತ್ರ ತುಂಬ ಒಳ್ಳೆ ಮನಸ್ಸು. ಇವ್ರನ್ನ ಯಾರು ಅರ್ಥ ಮಾಡ್ಕೊಳಲ್ಲ. ಹಂಗಾಗಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬಂದುಬಿಡುತ್ತೆ. ಆದರೂ ಜೀವನದಲ್ಲಿ ಎಲ್ಲವನ್ನ ದಿಟ್ಟಿಸಿ ನಿಂತು ಮೇಲೆದ್ದುವ ಏಕೈಕ ರಾಶಿ ನಕ್ಷತ್ರಗಳಂದರೂ ತಪ್ಪೇನಿಲ್ಲ. ಖಂಡಿತವಾಗ್ಲೂ ಎಲ್ಲರಿಗೂ ಬುದ್ಧಿ ಹೇಳ್ತಿರ್ತಾರೆ, ಲೈಫಲ್ಲಿ ಹಿಂಗೆ ಬದುಕ್ರಿ, ಹಿಂಗೇ ಇರ್ರಿ ಅಂತ ಸ್ಟ್ರಾಟಜಿಗಳು ಹೇಳ್ಕೊಡ್ತಾರೆ, ಬುದ್ಧಿ ಹೇಳ್ತಾರೆ. ಬಟ್ ಒಳ್ಳೆ ಮನಸ್ಸಿರೋ ಅಂಥ ಏಕೈಕ ರಾಶಿ ನಕ್ಷತ್ರಗಳು. ಬಟ್ ಇವರ ಜೀವನದಲ್ಲಿ ತುಂಬ ನೋವುಗಳು, ದುಃಖಗಳು, ಕಷ್ಟಗಳು ಎಲ್ಲ ಫೇಸ್ ಮಾಡ್ತಾರೆ. ಫೇಸ್ ಮಾಡಿ ಜೀವನ ಏನು ಅನ್ನೋದು ಅರ್ಥ ಆಗುತ್ತೆ. ಆವಾಗ ಯಾರ ಜೊತೆಗೆ ಹೇಗಿರಬೇಕು, ಹೆಂಗೆ ಬದುಕಬೇಕು, ಏನು ಕೊಟ್ಟರೆ ವಾಪಸ್ ಬರುತ್ತೆ, ಏನು ಕೊಡಬೇಕು, ಏನು ಕೊಡಬಾರ್ದು, ಯಾರ್ಯಾರನ್ನ ಎಲ್ಲೆಲ್ಲಿ ಇಟ್ಟಿರಬೇಕು ಅಂತ ಖಂಡಿತವಾಗ್ಲೂ ಇವ್ರಿಗೆ ಜ್ಞಾನೋದಯ ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.